ನಾನು ಹಾಕಿದಂತ ಡಾಗಿನ ನಾ ಕಟ್ಟಿದಂತ ಮಾಂಗಲ ಸೂತ್ರ ನಿಸ್ಕೊಂಡು ಮನಿ ಬಿಟ್ಟು ಹೊರಗಸಿನಕಿನ ತಮ್ಗೊರ ತುಡುಗ ಸಂಖ್ಯೆನ ಎಲ್ಲಿದಾನಂತ ಹುಡುಕ್ಯಾರ ನಾವು.
ಆ ಹಾ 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 ಅಂದ್ರೆ ಆಕೆ ಊಟಂತ ಪೀತಾಂಬರ ತೊಟ್ಟಂತ ಜಡೆತನ.
ಹೌದು.
ಅಷ್ಟು ದಾಗಿನ ವಾಣಿ ಗುಡಿ ಎಲ್ಲ ಕಸ್ಕೊಂಡು ನೀನು ಕಟ್ಟಿದಂತ ತಾಳಿಯನ್ನು ಕಸ್ಕೊಂಡು ನಾವು ಹೊರಗೆ ಹಾಕಬೇಕ.
ಹಾ. ಹಾ.
ಆ ಅಣ್ಣ, ಹೆಣ್ಣು ಕೆಟ್ಟರ ತವರ ಮನೆಗೆ ಹೋಗಬೇಕು, ಬಂಗಾರ ಕೆಟ್ಟರ ಪತ್ತಾರ ಮನೆಗೆ ಹೋಗಬೇಕು. ಹೆಣ್ಣಿನ ಕಡಿಯುವುದು ಮಹಾ ಪಾಪ. ಸಾವಿರ ಹೆಣ್ಣು ಮಕ್ಕಳ ಕಡದರೆ ಒಂದು ಶಿಶುವನ್ನು ಕಡದಟ್ಟು ಪಾಪ ಆಗ್ತೈತಿ. ಸಾವಿರ ಶಿಶುವನ್ನು ಕಡದರೆ ಒಂದು ಬ್ರಹ್ಮನ ಕಡದಟ್ಟು ಪಾಪ ಆಗ್ತೈತಿ. ಹೆಣ್ಣನ್ನ ಕಡಿಯುವುದು ಬ್ಯಾಡ. ಆಕಿಗೆ ಏನ್ ನಾವು ಹಾಕಿದವನ್ನೆಲ್ಲ ವಸ್ತುವನ್ನು ಕಸ್ಕೊಂಡು ಆಕಿನಾದ್ರು ಆಕಿ ತವ್ರ ಮನೆಗೆ ಹಾಕಿ ಬರುತ್ತೆ ನೋಡು.
ಆಗ್ಲಿ ತಮ್ಗೊಡ್ರೆ.
ಏ ತಮ್ಮ, ಏನು ಅದು? ಏನು ತಮ್ಮ, ಇನ್ನು ಮೇಲೆ ನಮ್ಮ ಅತ್ತಿಗೆ ಆದ ಗಂಗಣ್ಣ ಕರಿ ಕಳಿಸಿ ಆಕಿನ ಹುಟ್ಟಂತ ಪೀತಾಂಬರ ಅದು ಮುಗಿಸೋ ಬಿಡು.
ಕಳಿಸಿ.
ಏ ಹುಡ್ಕಡ್ರಿ ಬಹಳ ಈ ಕಡೆ ಬರುವಂತ ನಾವು ಅವನು ತಗೊಳ್ಳೋಣ. ಮತ್ತೆ ಅಲ್ಲಿ ಮುಗಿಸ ಇಲ್ಲಿ ಮಾತಾಡ. ಹಾ, ಹೇಳ್ತಾ ಕೇಳ.
ಮಾಡ್ತೇವೋ ನಿಮ್ಗ ಶರಣ, ಬಳ ಬಳ ಮಾಡ್ತೇವೋ ನಿಮ್ಗ ಶರಣ, ಪಳಪಣ ಮಾಡ್ತೇವೋ ನಿಮ್ಗ ಶರಣ, ಪಣ ಮಾಡ್ತೇವೋ ನಿಮ್ಗ ಶರಣ, ಬಳಪಣ ಮಾಡ್ತೇವೋ ನಿಮ್ಗ ಶರಣ, ಬಳ ಪಣ ಮಾಡ್ತೇವೋ ನಿಮ್ಗ ಶರಣ, ಪಳಪಣ ಮಾಡ್ತೇವೋ ನಿಮ್ಗ ಶರಣ. ಅಳಿಯನ ಅನ್ನಜರ ಕುಡಿಬಳ ಮುಖನೆಲ, ಅಳಿಯನ ಅನ್ನಜರ ಕುಡಿಬಳ ಮುಖನೆಲ, ಬಳ ಪಳ ಮಾಡ್ತೇವೋ ನಿಮ್ಗ ಶರಣ, ಪಳಪಣ ಮಾಡ್ತೇವೋ ನಿಮ್ಗ ಶರಣ. ಮರಡಿಯ ಬಸವನ ಅಂಡಿ ಮಾಡಿ ಹೇಳ್ತೇವ, ಮರಡಿಯ ಬಸವನ ಅಂಡಿ ಮಾಡಿ ಹೇಳ್ತೇವ, ಪಳಪಣ ಮಾಡ್ತೇವೋ ನಿಮ್ಗ ಶರಣ, ಪಳ ಪಳ ಮಾಡ್ತೇವೋ ನಿಮ್ಗ ಶರಣ.
ಏನ್ರಿ ಬಾಳಪ್ಪಣ್ಣ, ನಿಮಗಾದರೂ ಶರಣ ಶರಣು.
ಏನ್ರಿ ಬಾಳಪ್ಪಣ್ಣ, ನಿಮ್ಗಾದ್ರ ಶರಣು ಶರಣು.
ನಮಸ್ಕಾರ ರೀ ಅಪ್ಪ, ನಮಸ್ಕಾರ.
ಏ ಇದ್ದಂಗೆ ನಮಸ್ಕಾರ ಮಾಡಿ ಯಾಕೆ
ನಮಗ್ ಶರಣ ಅನ್ನೋರು ಕಾರಣ ಏನ್ರಿ?
ಯಾಕಂದ್ರೆ ನಮ್ಮ ಅಣ್ಣಾಗ ಹೊಟ್ಟೆಗಟ್ಟು ಭಾಳ ಜೋರ್ ಐತಿ. ಅದಕ್ಕೆ ನಿಮ್ಮ ಮನ್ಯಾಗ ಅವಸರ ಕೊಡ್ತಾರೋ ಅದನ್ನ ಅವಸರ ಕೊಡ್ಬೇರಿ ಬಂದ.
ನೋಡ್ರಿ ಬಸವಂತಪ್ಪನವ್ರ, ಮೊದಲ ಗೌಟಿ ಹಸು ನಡೀತಿತ್ತ.
ಹಾ ಹಾ
ಈಗ ರಗಡ್ ಮಂದಿ ಡಾಕ್ಟರ್ಗಳು ಅದಾರ,
ಡಾಕ್ಟರ್ಗಳು ಅದಾರ.
ಹಾ.
ಸೂಜಿ ಮಾಡ್ತಾರ, ಕಮ್ಮ ಆಕತಿ ಹೋಗ್ರಿ.
ಅದೇನಾರ ಆವತ್ತು ಯಾಕ ನೀವು ಬರೀ ಕೈ ಹಿಡಿದು ನೋಡ್ಬಾ.
ಹಿಂಗಂದ್ರೆ
ಹಾ.
ಅಂದ್ರೆ ನಿನ್ನ ಕೈಗುಣ ಚಲೋ ಇತ್ತ.
ಹಿಂಗಂದ್ರೆ
ಹಾ, ಅಣ್ಣನ ಎದ್ದು ಹುಡುಗರು ನಿನ್ನ ಮನೆ ತನಕ ಬಂದಾರ.
ನಡಿ ನಡಿ ಹೋಗೋಣ.
ನಡಿ ನಡಿ ಹೋಗೋಣ ನಡಿ.
ಹಾ, ಕರ್ಕೊಂಡು ಹೋಗ್ಬಿಡ್ರಿ.
ಏ ಅಣ್ಣ,
ಹೇಳೋ ತಮ್ಗೊಡ್ರ.
ಅಂದ್ರೆ ಹುಡ್ಕಲ್ಲಿ ಬಾಳನ ಕರ್ಕೊಂಬಂದೆವು, ಅವ್ರ ಕೂಡ ಮಾತಾಡಿನಿ.
ಹಾ, ಎಲ್ಲಿದ ಬಾಳೆ?
ಇಲ್ಲೇ ಅದ ನೋಡಿ ನಿನ್ನ ಬಲಭಾಗದಲ್ಲಿ.
ಬಾಳೆ.
ಯಾಕ್ರಿ ಏನು ಏನ ಸಾವ್ಕಾರ?
ಅಲ್ಲ, ನೀನು ಹೊಟ್ಕಡ್ತಿಗೆಲ್ಲ ಶಾಲೆ ಐತಲ್ಲ,
ಆವಾಗ
ಏನ್ ಆತತ್ರಿ ನಿಮಗ?
ಹೊಟ್ಟೆಕಟ್ಟದೈತಿ.
ಕೊಟ್ಕೊಂಡ್ ಇರ್ತೈತಂದ್ರಿ?
ಹಾ, ಕೈ ನೋಡೋದು.
ಕಮ್ಮಿ ಆಗೈತಿ.
ಏ ತಮ್ಮಗೌಡ್ರ, ಹಿತ್ತಲ ಬಾಗಿಲ ಕದ ಹಾಕ್ರಿ, ಮುಚ್ಚಲ ಬಾಗಿಲ ಕದ ಹಾಕ್ರಿ, ತುಳಗಿ ಮಗನು ಇವ್ರು ಹೇಳ್ತಾರ ತುಡುಗ ಸಂಖ್ಯೆ ತಂದು ಕೊಡ್ತಾರೆ ಇವ್ರು.
ಯಾಕ್ರಿ ಏನ?
ಏನ ತಮ್ಮ ಇಲ್ಲಿ ಹೊಡ್ಕೋರು ಹೊಡ್ಕೋರು
ಹಿಡ್ಕೊರಿ ಹಿಡ್ಕೊರಿ ಅವ್ನು. ಅಲ್ಲೋ ಬಾಳೆ, ಸಂಖ್ಯೆನ ಸಂಘ ಮಾಡಿದಿ ಉಡುವ ಅರ್ಬಿಗೆ. ಹಾ,
ತೊಟ್ಕೊಳಕ್ ಅರಿವಿ
ಅರೇಬಿ ಅವ ಏನ್ ಕೊಟ್ಟ ನಿನಗ?
ಹಾ,
ತಿನ್ನಾಕ ಉಣ್ಣಾಕ ಕಟ್ಟಲ್ಲ.
ತಿನ್ನಾಕ ಉಣ್ಣಾಕ ಕಟ್ಟಲ್ಲ ಮತ್ತೇನೈತೆ?
ಅಟ್ಟ ಕೊಟ್ಟನಲ್ಲ. ನೀ ಅವನು ನಮ್ಮ ಕೈ ಒಳಗೆ ತಂದು ಕೊಟ್ಟ ಅಂದ್ರೆ ನಿನಗ ಒಂದ್ 10 ಎಕರೆ ಭೂಮಿ, ಆ ಏನು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹೊಲ ಮನಿ ಮೊದಲು ಬರೋದು ಕೊಟ್ಟ
ಹಾ,
ನೀನು ಬಾಂಡಿನ ಮೇಲೆ ಸಹಿ ಮಾಡಿ ಕೊಡ್ತೀವಿ.
ಕೊಡ್ತೀವಿ. ಒಟ್ಟ ತುಡುಗ್ ಸಂಖ್ಯೆ ಅಂತ ನಮ್ಮ ಕೈಯಾಗ ಕೊಡ್ಬೇಕು.
ಇರಕ್ ಸಾವ್ಕಾರ ಮತ್ತ ಹೇಳ್ತೀನಿ ಕೇಳ್ರಿ.
ಹೇಳೋದೇನಿದ್ದು?